ರಸಯುವಕರನ್ನ ಬಂಧನ ಮಾಡಿ, ಕೇವಲ ಹುಬ್ಬಳ್ಳಿಯವ್ರ ಮೇಲೆ ಮಾತ್ರ ಕೇಸಿಲ್ಲ, ರಾಜ್ಯಾದ್ಯಂತ ಬೇರೆ ಬೇರೆಯವ್ರ ಮೇಲೂ ಕೂಡ ಕೇಸಿದೆ.
ನೋಡಿ, ಯಾರ ಮ್ಯಾಗ ಕೇಸ್ ಇದೆ ಅವ್ರನ್ನಷ್ಟೇ ಮಾಡ್ಲಿಕ್ಕೆ, ಎಲ್ಲರನ್ನು ಮಾಡಿದ್ರೆ ಹೆಂಗ್ ಮಾಡ್ಲಿಕ್ಕೆ? ಇವ್ರು ಏನ್ ಯಾರು ಮಾಡೋರು? ಪೊಲೀಸ್ ಮಾಡ್ಲಿಕ್ಕೆ ಆಯ್ತು, ಯಾವ ಸರ್ಕಾರ ಯಾಕೆ ಮಾಡ್ಬೇಕು ಅವ್ರು? ಅನಾವಶ್ಯಕ ಯಾರಿಗೆ ಮಾಡ್ಲಿಕ್ಕೆ ಸಾಧ್ಯತೆ? ಸೊ ಅನಾವಶ್ಯಕ ಮಾಡುವಂತ ಪ್ರಶ್ನೆ ಇಲ್ಲ. ಸೊ ಆ ರೀತಿ ಅದನ್ನ ರಾಜಕೀಕರಣಗೊಳಿಸೋದು ಏನೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದೊಂದು ಪಾರ್ಟ್ ಅಷ್ಟೇ. ಅದು ಆ ಪಾಡಿಗೆ ಅವ್ರು ಬಿಟ್ರೆ ಅದೇನಿದ್ರು ನ್ಯಾಯಾಲಯಕ್ಕೆ ಹೋಗ್ಬೇಕ್ರಿ. ಏನ್ ಮಾಡೋರು? ಕೇಸ್ ಹಾಕಿದಾರೆ ಪೊಲೀಸರು. ಸೊ ನ್ಯಾಯಾಲಯದಲ್ಲಿ ಅದಕ್ಕೆ ಪರಿಹಾರ ಕಂಡುಕೊಳ್ಬೇಕು ಅಂತ ಘಟನೆ ಆದಾಗ.
ಸರ್, ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮ ಅದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ರಾಜಕೀಯ ಕಾರ್ಯಕ್ರಮ ಅನ್ನುವಂಥ ಮಾತು ನಿಮ್ಮದೇ ಪಕ್ಷದಲ್ಲಿ ಕೇಳ್ಬರ್ತದೆ.
ಹ್ಮ್ ಎಲ್ಲಾನು ಇನ್ವಾಲ್ವ್ ಮಾಡ್ಕೋಬೇಕಲ್ಲ, ಎಲ್ಲ ಪಾರ್ಟಿ ಇನ್ವಾಲ್ವ್ ಮಾಡಿದ್ರೆ ಒಳ್ಳೇದು. ಮತ್ತೆ ಹ್ಮ್ ಎಲ್ಲ ಪಾರ್ಟಿಯನ್ನು ಅವ್ರ ಮೇನ್ ಚೇರ್ಮನ್ ಇರ್ತಾರೆ, ಉಪಾಧ್ಯಕ್ಷರು, ಕಾರ್ಯ ಏನನ್ನು ಕೆಳಗಡೆ ಮಾಡಿ ಕುಡಿಸ್ರೆ ಅದಕ್ಕೆ ಒಂದು ಮೆರುಗು ಬರ್ತದೆ. ಈಗ ಒಂದೇ ಪಾರ್ಟಿ ಅವ್ರನ್ನದ್ಲೇ ಸ್ವಾಭಾವಿಕವಾಗಿ ಒಂದೇ ಪಾರ್ಟಿ ರಾಜಕೀಯ ಲಾಭ ಪಡೀಲಿಕ್ಕೆ ಅಂತ ಸ್ವಾಭಾವಿಕವಾಗಿ ಎಲ್ಲಾ ಕಡೆ ಅದು ಆರೋಪ ಇದೆ. ಎಲ್ಲ ಸುಮಾರು ಒಂದು ಐವತ್ತು ಪಕ್ಷ ಇರ್ಬೇಕು, ಐವತ್ತು ಪಕ್ಷದವ್ರನ್ನ ಹ್ಮ್ ಚೇರ್ಮನ್ ಕೋ ಚೇರ್ಮನ್ ಮಾಡಿದ್ರೆ ಸಮಾಧಾನ ಆಗ್ತದೆ. ಹ್ಮ್ ಸ್ವಾಭಾವಿಕವಾಗಿ ಆರೋಪ ಬಂದೇ ಬರುದು. ಒಂದ್ ಪಕ್ಷದವ್ರು ಲೀಡಿಂಗ್ ಮಾಡಿದ್ರೆ ಚುನಾವಣೆ ಹತ್ರ ಬರ್ತಾ ಇದೆ, ಸ್ವಾಭಾವಿಕವಾಗಿ ಆರೋಪ ಬಂದೇ ಬರ್ತೈತೆ, ಅದು ರಾಜಕೀಯ ಲಾಭ ಅಂತ. ಸೊ ಎಲ್ಲಾ ಪಕ್ಷದವ್ರು ಇನ್ವಾಲ್ವ್ ಮಾಡಿದ್ರೆ ಅದು ಬರೋಲ್ಲ, ಅದು ದೂರ ಆಗ್ತದೆ. ಇನ್ನು ಟೈಮ್ ಇದೆ, ಮಾಡ್ಬೇಕು, ಎಲ್ಲರನ್ನು ಆಹ್ವಾನಿಸ್ಬೇಕು ಅವ್ರು.
ಈಗ ಅದು ಒನ್ ಮ್ಯಾನ್ ಶೋ ಆಗ್ತಾ ಇದೆ ಅಂತ ಸರ್ ಅಯೋಧ್ಯೆ ಅನ್ನೋ ವಿಚಾರ.
ಅದನ್ನೆಲ್ಲ ಎಲ್ಲಾ ಪಕ್ಷದವ್ರು ಕರಿಬೇಕಂತ ಹೇಳೋದು ನಾವು. ಎಲ್ಲಾ ಪಕ್ಷದವ್ರು ಕರೆದ್ ಮಾಡ್ರೆ ಈ ಆರೋಪದಿಂದ ದೂರ ಆಗ್ತಾರ, ಮುಕ್ತಿ ಸಿಗ್ತದೆ ಬಿಜೆಪಿಗೆ. ಇಲ್ಲಾಂದ್ರೆ ಖಂಡಿತವಾಗಿ ರಾಜಕೀಯ ಲಾಭ ಅಂತ ಈಗಾಗಲೇ ಶುರು ಆಗಿದೆ. ಹೇಳಿ ಹೇಳ್ತೀವಿ ನಾವು ಅದನ್ನ, ಅಪೋಸಿಷನ್ ಹೇಳಿ ಹೇಳ್ತೀವಿ, ನಮ್ಮ ಖರೀದಿ ಮಾಡೋದ್ರಿಂದ ನೀವು ಅಷ್ಟೇ ಅದನ್ನ ಲಾಭ ಪಡಿತಾರ ಅಂತ ಹೇಳಿದ್ದೀವಿ. ಯಾಕೆ ನಮ್ಮ ಸರ್ಕಾರ ಇದ್ದಾಗ ಅದನ್ನ ಓಪನ್ ಮಾಡಿದ್ದು ಅದು ರಾಮ ಮಂದಿರ ನರಸಿಂಹರಾವ್ ಅವ್ರ ಕಾಲದಲ್ಲಿ. ಮತ್ತೆ ಮತ್ತೆ ನೀವು ಇವರಷ್ಟೇ ಸುಮಾರು ದಿವಸದಿಂದ ಬಂದಿತ್ತು ಅದು. ಸೊ ನರಸಿಂಹರಾವ್ ಕಾಲದಲ್ಲೇ ಅದು ಓಪನ್ ಆಗಿದ್ದು. ಸೊ ಹೀಗಾಗಿ ಎಲ್ಲಾರು ಕರೆದು ಮಾಡಿದ್ರೆ ಒಳ್ಳೇದು ದೇಶಕ್ಕೆ.
ರಾಮ
ಕಾಂಗ್ರೆಸ್ ಉದ್ಘಾಟನೆಗೆ ಹೋಗ್ಬೇಕು ಬೇಡವ ಅನ್ನೋ ಒಂದು ಒಂದು ಗೊಂದಲದಲ್ಲಿ ಸಿಲುಕೊಂಡಿದೆ.
ಯಾರನ್ನು ಕರೆದೇ ಇಲ್ಲಲ್ಲ ಅವ್ರ, ಒನ್ಲಿ ಯು ಪಿ ಸಿ ಎಂ ಬಿಟ್ರೆ ಯಾರಿಗೂ ಆಹ್ವಾನ ಇಲ್ಲ.
ಅಲ್ಲ, ಸೋನಿಯಾ ಸೋನಿಯಾ ಗಾಂಧಿ ಅವರಿಗೆ, ಖರ್ಗೆ ಅವ್ರಿಗೆ ಆಹ್ವಾನ ಕೊಟ್ಟಿದ್ದಾರೆ. ಈಗ ಅವರೇ ಹೋಗ್ಬೇಕೋ ಬೇಡ ಅನ್ನೋ ಗೊಂದಲದಲ್ಲಿದ್ದಾರೆ.
ಯು ಪಿ ಸಿ ಎಂ ಬಿಟ್ರೆ ಯಾರಿಗೂ ಯಾವ ಸಿ ಎಂ ಕರೆದಿಲ್ಲ ಅಂತ ಅವ್ರು ಹೇಳಿದ್ದಾರೆ, ಬಿಜೆಪಿ ಅವರು ಹೇಳಿದಾರೆ. ಒಬ್ಬರು ಮಾತ್ರ ಸಿ ಎಂ ಇದಾರೆ, ಬೇರೆಯವ್ರಿಗೆ ಯಾರು ಆಹ್ವಾನ ಮಾಡ್ಲತ್ತ. ನೋಡೋಣ, ಅದು ಚುನಾವಣೆಯಲ್ಲಿ ಗೊತ್ತಾಯ್ತು ಯಾರಿಗೆ ಎಷ್ಟು ಲಾಭ ಆಗ್ತೈತೆ ನಷ್ಟ ಆಗ್ತೈತೆ ಅವಾಗ ಗೊತ್ತು. ಈಗ ಯಾಕೆ ಸುಮ್ಮ ಅದ್ರ ಬಗ್ಗೆ ಚರ್ಚೆ?
ನಿಮ್ಗೆ ಆಹ್ವಾನ ಕೊಟ್ಟರೆ ಹೋಗ್ತೀರಾ ಸರ್?
ಆ ಇಲ್ಲೇ ನಮ್ಮ ಊರಲ್ಲಿ ರಗಡ ರಾಮ ಮಂದಿರ ಇದೆ, ಇಲ್ಲೇ ಪೂಜೆ ಮಾಡ್ಬೋದು.
ನಿಮ್ಗೆ ಆಹ್ವಾನ.
ಅಲ್ಲಿ ಪ್ರತಿ ಊರಲ್ಲಿ ಒಂದ್ ರಾಮ ಮಂದಿರ ಇದೆ, ಇಲ್ಲೇ ಪೂಜೆ ಮಾಡ್ತೀವಿ. ಅಲ್ಲಿ ಯಾರಷ್ಟೇ ಹೋಗಿ ಬದ್ಲಿ ಯಾವಾಗ ಟೈಮ್ ಫ್ರೀ ಇದ್ದಾಗ ಹೋಗ್ಬೋದು. ಈಗ ರಶ್ನಲ್ಲಿ ಹೋಗೋದು ಅವಶ್ಯಕತೆ ಇಲ್ಲ. ಇಲ್ಲೇ ಅವಶ್ಯ ಬಿದ್ದರೆ ರಾಮ ಮಂದಿರ ಎಲ್ಲಾ ಊರಲ್ಲಿ ಇದೆ, ಅಲ್ಲೇ ಪೂಜೆ ಮಾಡ್ಬೋದು.
ಅಲ್ಲ, ಆಂಜನೇಯವರು ಹೇಳ್ತಿದ್ರು ಸರ್, ಸಿದ್ದರಾಮಯ್ಯ ಅವರು ಅವರಲ್ಲೂ ಕೂಡ ರಾಮ ಇದ್ದಾರೆ, ಅವರೇ ರಾಮ ಅಂತ.
ಅವರಲ್ಲಿ ಅವ್ರು ಯಾವ ಪೂಜೆ ಮಾಡುವಂತ ಸಿಸ್ಟಮ್ ನಮ್ಮ ದೇಶದಲ್ಲಿ ಇದೆ ಅಲ್ಲ. ಎಲ್ಲರೂ ಮೋದಿ ಅವ್ರನ್ನ ಮಾಡ್ತಾರೆ, ಸಿದ್ದರಾಮಯ್ಯ ಮಾಡ್ತಾರೆ, ಬಹಳಷ್ಟು ಜನ ಅವರೇ ಅವ್ರ ಲೀಡರ್ನ ಅವರು ಟಾಪ್ ಆಗಿ ಪೂಜಿಸುವಂತ ದೇಶ ನಮ್ಮಲ್ಲಿದೆ. ದೇಶದಲ್ಲಿ ನಮ್ಮಲ್ಲಿ ವ್ಯವಸ್ಥೆ ಇದೆ. ಅವ್ರವ್ರ ಲೀಡರ್ನ ಅವ್ರು ಲೈಕ್ ಮಾಡ್ತಾರೆ, ಪೂಜಿಸ್ತಾರೆ. ಅವರೇ ನಮ್ಮ ದೇವರಂತ ಎಷ್ಟೋ ಮಂದಿ ಒಪ್ಪೋದು. ನಮ್ಮ ದೇಶದಲ್ಲಿ ಹಂಗೆ ವ್ಯವಸ್ಥೆ ಇದೆ, ಮಾಡೇ ಮಾಡ್ತಾರೆ, ಹೊಸದಲ್ಲ.
ಈಗ ಆದಾಯ ತೆರಿಗೆ ಇಲಾಖೆ ಲೋಕೋಪಯೋಗಿಗೆ ಒಂದು ನೋಟಿಸ್ ಕೊಟ್ಟಿದೆ ಇಲಾಖೆ, ಕಾಂಟ್ರಾಕ್ಟರ್ಗಳ ಎಲ್ಲಾ ಡೀಟೇಲ್ಸ್ ಗಳನ್ನ ಕೊಡಿ ಅಂತ ಕೇಳಿದ್ದಾರೆ. ಐದನೇ ಬಾರಿ ನೋಟಿಸ್ ಇಶ್ಯೂ ಆಗಿದೆ. ಏನು ಕೇಳಿದ್ದಾರೆ ಸರ್? ಈ ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ಗುತ್ತಿಗೆದಾರರ ಮೇಲೆ ಏನಾದ್ರು ಒಂದು ಇದೆಯಾ ಅಂತ.
ಕೇಳ್ಬೋದು. ಚುನಾವಣೆ ಬಂದಾಗ ಹತ್ತಿರದ ಕೇಳೇ ಕೇಳ್ತಾರೆ, ಅದೇ ಹೊಸದ, ಅದೇನು ಗೌರ್ಮೆಂಟ್ ದಾಖಲೆ, ನಾವೇನು ಮುಚ್ಚಿಡುವಂತ ಪ್ರಶ್ನೆ ಇಲ್ಲ. ಅದೇನು ಗೌರ್ಮೆಂಟ್ ದಾಖಲೆ, ಅದು ಎಲ್ಲಾರ ಕಡೆ ಇರ್ತೈತೆ, ಕೇಳಿದ್ರೆ ಕೊಟ್ಟೆ ಕೊಡ್ತಾರ ಎಲ್ಲಾ ಇಲಾಖೆಯವರು. ಅದನ್ನ ಮುಚ್ಚಿಡುವಂತ ದಾಖಲೆ ಏನಲ್ಲ, ಸರ್ಕಾರಿ ದಾಖಲೆ, ಅದು ಪಬ್ಲಿಕ್ ಡಾಕ್ಯುಮೆಂಟ್ ಅದು. ಸೊ ಕೊಟ್ಟೆ ಕೊಡ್ತಾರೆ ಕೇಳಿದ್ರೆ ಸ ಇಲಾಖೆಯವರು.
ಈಗ ಐದನೇ ರಿಮೈಂಡರ್ ಏನು ಹಾಕಿದ್ದಾರೆ?
ಪರ್ಪಸ್ಫುಲಿ.
ಗೊತ್ತಿಲ್ಲ, ನಮ್ಮದಾಗ ನಮ್ ಗಮನಕ್ಕೆ ಬಂದ ಬರುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದು ರೂಟೀನ್ ಮ್ಯಾಟ್ರು. ಅಧಿಕಾರಿಗಳು ಇಲಾಖೆ ಕೊಡುವಂತ ವ್ಯವಸ್ಥೆ, ಮಂತ್ರಿಗಳ ಕಡೆ ಬರಬೇಕು, ಸರ್ಕಾರ ಕೇಳಬೇಕಂತಿಲ್ಲ. ಈಗ ಯಾರೋ ಹತ್ತು ರೂಪಾಯಿ ಆರ್ ಟಿ ಐದಾಗ ಹಾಕಿದ್ರೆ ಎಲ್ಲ ಯಾಲ್ತ ದಾಖಲೆ ಕೊಡ್ತೀವಿ, ಸರ್ಕಾರ ಪತ್ರ ಬರೆದ್ರೆ ಕೊಟ್ಟೆ ಕೊಡ್ತೀವಿ.
ಸರ್, ರಾಮ ಮಂದಿರ ನಿರ್ಮಾಣ ಕಾರ್ಯ ಇನ್ನೂ ಪೂರ್ಣ
ರಾಮ ಮಂದಿರ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರು ಕೊಡ್ತಿರುವಂತಹ ಹೇಳಿಕೆಗಳನ್ನೇ ಕಾಂಟ್ರವರ್ಸಿ ಮಾಡ್ತಾ ಇದಾರಲ್ಲ ಬಿಜೆಪಿ ಅವರು.
ಹಾ ಮಾಡೇ ಮಾಡ್ತಾರೆ, ಹೊಸದೆಲ್ಲಿದೆ? ಹೊಸದೇನಲ್ಲ, ಮಾಡೇ ಮಾಡ್ತಾರ. ಹೊಸದ ಅದ್ರಲ್ಲಿ ಹೊಸದೇನಿಲ್ಲ ಅಂತ ಸಾಕಷ್ಟು ಮಾಡಿದ್ದಾರೆ, ಇದನ್ನು ಮಾಡೇ ಮಾಡ್ತಾರೆ, ಅದ್ರಾಗ ಏನು ಹೊಸದೇನಿಲ್ಲ.
ರಾಮ ಮಂದಿರ ನಿರ್ಮಾಣ ಕಾರ್ಯ ಇನ್ನೂ ಪೂರ್ಣ ಆಗಿಲ್ಲ, ತರಾತುರಿಯಲ್ಲಿ ಮಾಡಕ್ ಹೊರಟಿದ್ದಾರೆ. ಅದು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಎನ್ನುವಂತ ರಾಜಕೀಯ ಲಾಭ ಅನ್ನುವಂತ ಮಾಹಿತಿ ಆತರ ಅನ್ಸುತ್ತಾ ಸರ್?
ನೋಡಿ, ಅಲ್ಲಿ ನೋಡ್ಬೇಕು, ಇನ್ನು ಬಹಳಷ್ಟು ಪತ್ರಿಕೆಯಲ್ಲಿ ಬಂದಿದೆ, ನಾವು ನೋಡಿದೀವಿ, ಇನ್ನೂ ಕೆಲಸ ಪೂರ್ಣಗೊಳಿಸ್ಬೇಕದೆ ಅಂತ. ಈಗ ಅವ್ರು ಮಾಡಬೇಕಂತಾರೆ, ಈಗ ಏನ್ ಏನ್ ಮಾಡ್ಲಿಕ್ಕೆ ಆಗೋಲ್ಲ. ಈಗ ಮಾಡ್ತೀವಿ ನಾವೇನ್ ಮಾಡ್ಲಿಕ್ಕೆ ಆಗಲ್ಲ, ಏನ್ ಮಾಡೋರು ನೀವು? ಹ್ಮ್ ಈಗ ಅದಾಗಿಲ್ಲ ಪೂರ್ಣ ಮಾಡಂದ್ರೆ ವಿರೋಧಿಗಳಂತಾರೆ, ನಾವೇನ್ ಹೇಳಕ ವಿರೋಧಿಗಳಂತಾರೆ. ಈಗ ಹೆಂಗ್ ಮಾಡ್ತಾರ, ನಾವು ಅವ್ರ ಜೊತೆ ಜೈ ಅನ್ನೋದಾರ. ಈಗ ಈಗ ನಾವೇನು ಮಾಡ್ಲಿಕ್ಕೆ.